ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy app ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಉಚಿತವಾಗಿ ತರಗತಿಗಳನ್ನ ಕೇಳ್ಬೋದು. ಅವಶ್ಯಕತೆ ಇದ್ದರೆ ನಿಮಗೆ ಆಗಸ್ಟ್ 1ನೇ ತಾರೀಕಿಂದ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. ಸಾಮಾನ್ಯ ಕನ್ನಡ VA, PDO, Group C, non technical ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸಿದ್ರೆ ಕಡ್ಡಾಯ ಕನ್ನಡಕ್ಕೂ ಅದೇ ಬ್ಯಾಚು ನಿಮಗೆ ಸಾಕಾಗುತ್ತೆ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆಗಸ್ಟ್ 1ನೇ ತಾರೀಕು ಪ್ರಾರಂಭ ಆದರೆ ಸೆಪ್ಟೆಂಬರ್ 31ಕ್ಕೆ ಮುಗಿಯುತ್ತೆ. 60 ಗಂಟೆ ಪ್ಲಸ್ 10 ಗಂಟೆ ಲೈವ್ ಕ್ಲಾಸ್ ಇರುತ್ತೆ. ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂದರೆ ನೀವು ರೆಕಾರ್ಡಿಂಗ್ನ ನೋಡ್ಬೋದು. ಸಾಮಾನ್ಯ ಕನ್ನಡಕ್ಕೆ ಮತ್ತು ಕಡ್ಡಾಯ ಕನ್ನಡಕ್ಕೆ ಅಥವಾ ಕನ್ನಡಕ್ಕೆ, ಅದರಲ್ಲೂ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡಕ್ಕೆ ನೀವು ಪಠ್ಯಪುಸ್ತಕಗಳನ್ನ ಓದ್ಕೋಬೇಕು. ಅದು ಬೇಸಿಕ್ ನಿಮಗೆ. ನಂತರ ಬೇರೆ ಬೇರೆ ಪುಸ್ತಕಗಳನ್ನ ಓದಿದ್ರೆ ವಿಷಯಗಳು ಗ್ರಹಿಸ್ಬೋದು ಮತ್ತು ಪಠ್ಯಪುಸ್ತಕದಿಂದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಈಗಾಗಲೇ 22 ತರಗತಿಗಳನ್ನ ಮಾಡಿದ್ದೀನಿ. ಇದು 23ನೇ ತರಗತಿ. 5ನೇ ತರಗತಿ ಟೆಕ್ಸ್ಟ್ ಬುಕ್ ಮುಗಿಸಿ ಇದು 6ನೇ ತರಗತಿಗೆ ಪ್ರವೇಶ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಬಳಸ್ಕೊಳ್ತಾ ಇರೋದು ಕರ್ನಾಟಕ ಪಠ್ಯಪುಸ್ತಕ ಸಂಘ ಪ್ರಕಟ ಮಾಡಿರ್ತಕ್ಕಂಥ ಪುಸ್ತಕ ಸಿರಿ ಕನ್ನಡ 6ನೇ ತರಗತಿ. ಕೆಲವೊಂದು ಪ್ರಶ್ನೆಗಳು ನಿಮಗೆ ತುಂಬ ಸರಳ ಅಂತ ಅನ್ನಿಸ್ತವೆ. ಈಗ ಪದಗಳ ಅರ್ಥ, ನೀವು ಪದಗಳ ಅರ್ಥವನ್ನು ಕೇವಲ ಆ ದೃಷ್ಟಿಕೋನದಿಂದ ಮಾತ್ರ ಓದ್ಬೇಡಿ. ಸಮಾನಾರ್ಥ, ನಾನಾರ್ಥ ಮತ್ತು ಪದಗಳ ಸರಿರೂಪ ಈ ದೃಷ್ಟಿಕೋನದಿಂದನೂ ಓದಬೇಕು. ಕೆಲವೊಂದು ಸರಿ ನಮಗೆ ತುಂಬ ಸರಳ ಅಂತ ಅನಿಸುತ್ತೆ. ಉದಾಹರಣೆಗೆ ಆಕಾರ, ಮೂಲ, ಇದು ಗೊತ್ತಿದೆ ಅಂತ ಅನ್ಸುತ್ತೆ. ಆದರೆ ಆಕಾರ ಅಂತ ಕೊಟ್ಟು ಅಲ್ಲಿ ಆಪ್ಷನ್ ಎ ಮತ್ತು ಆಪ್ಷನ್ ಬಿ, ಸಿ, ಡಿ ಕೊಟ್ಟಂಥ ಸಂದರ್ಭದಲ್ಲಿ ಅವುಗಳ ನಡುವೆ ಹೋಲಿಕೆ ಇರುತ್ತೆ. ಅವು ತುಂಬ ಕ್ಲೋಸ್ ಆಪ್ಷನ್ಸ್ ಇರ್ತವೆ. ಹಾಗಾಗಿ ನೀವು ಪದಗಳ ಅರ್ಥವನ್ನು ಇರ್ಬೋದು ಅಥವಾ ಬೇರೆ ಯಾವುದೇ ಟಾಪಿಕ್ ಓದಬೇಕಾದ್ರೂ ಸಾಮಾನ್ಯ ಕನ್ನಡದಲ್ಲಿ ತುಂಬ ಸರಳ ಅಂತ ಅನ್ಸಿದ್ರೆ ನೀವು ಅದನ್ನು ಸಿದ್ಧತೆ ಮಾಡ್ಕೊಂಡು ಹೋಗ್ಬೇಕು.
ಇಲ್ಲಿ ಪದಗಳ ಅರ್ಥ: ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ, ರಾಷ್ಟ್ರದ ಪ್ರಥಮ ಪ್ರಜೆ. ಈ ರಾಷ್ಟ್ರಾಧ್ಯಕ್ಷ ಇದೆಯಲ್ಲ, ಈ ಥರದವನ್ನ ಪದಗಳ ಸರಿ ರೂಪಕ್ಕೆ ಅಥವಾ ಶುದ್ಧ ರೂಪಕ್ಕೆ ಅಥವಾ ಕಾಗುಣಿತ ದೋಷ ಇಲ್ಲದಿರುವುದು ಈ ಟಾಪಿಕ್ ಕೊಡ್ತಾರೆ. ಉನ್ನತ, ಎತ್ತರವಾದ, ಮೇಲಾದ, ಹತ್ತಿಕ್ಕು, ಅಡಗಿಸು, ದಮನ ಮಾಡು, ಚೆಲ್ಲಾಪಿಲ್ಲಿ, ಅಸ್ತವ್ಯಸ್ತ, ಚದುರು, ಅನುಗುಣ, ಅನುಸಾರ, ಹೊಂದಿಕೊಂಡು, ಆಕರ, ಮೂಲ ಆಧಾರ, ಮನೋಭಾವ, ಮನಸ್ಸಿನ ಭಾವ. ಎಲ್ಲೆಲ್ಲಿ ಮಹಾಪ್ರಾಣಾಕ್ಷರಗಳಿದ್ದಾವೆ ಅವೆಲ್ಲ ಪದಗಳ ಸರಿರೂಪ ಅಲ್ಲಿ ಕೊಡ್ತಾರೆ. ದೌರ್ಬಲ್ಯ, ಬಲಹೀನತೆ ಅಥವಾ ಚಾಪಲ್ಯ, ಭಂಗ, ಸೋಲು, ವೈಫಲ್ಯ, ಭಂಗ, ಸೋಲು, ವೈಫಲ್ಯ, ವರ್ತನೆ, ನಡತೆ, ರೀತಿ, ಆದೇಶ ಅಂದರೆ ಆಜ್ಞೆ, ಅಪ್ಪಣೆ, ಸದೃಶ್ಯ ಅಥವಾ ಕೆಲವೊಂದ್ಸರಿ ಸಾದೃಶ್ಯ ಅನ್ನೋ ಪದನ ಬಳಸ್ತಾರೆ. ಹೋಲುವ ಅಥವಾ ಸಾಟಿಯಾದ ಅಥವಾ ಹೋಲಿಕೆ ಇರುವಂಥದ್ದು, ಸಂಯಮ, ಹತೋಟಿ, ನಿಯಂತ್ರಣ, ಅಪರಾಧಿ. ಇಲ್ಲಿ ಮಹಾಪ್ರಾಣ ಇದೆಯಲ್ಲ, ಇಲ್ಲಿ ಪದಗಳ ಸರಿರೂಪ ಅಥವಾ ಕಾಗುಣಿತ ದೋಷ ಇಲ್ಲದೆ ಇರೋದು ಅಥವಾ ಶುದ್ಧ ರೂಪ, ಇಲ್ಲಿ ಪ್ರಶ್ನೆಗಳನ್ನ ನೀವು ನೋಡ್ಕೋಬೇಕು. ಅಪರಾಧಿ ಅಂದರೆ ತಪ್ಪು ಮಾಡಿದವನು. ಭಂಡಾರ, ಬೊಕ್ಕಸ ಅಥವಾ ಖಜಾನೆ, ಜೋಪಾನ, ರಕ್ಷಣೆ, ಜತನ. ನೋಡಿ, ಕೆಲವೊಂದ್ಸರಿ ಏನು ಮಾಡ್ತಾರೆ ಅಂದರೆ ಜತನ ಅಂತ ಕೊಟ್ಟು ಜೋಪಾನ, ರಕ್ಷಣೆ ಈ ಥರ ಸಮಾನಾರ್ಥಕಕ್ಕೆ ಅಥವಾ ಅರ್ಥಕ್ಕೆ ಹೇಳ್ತಾರೆ. ಪ್ರಗತಿ, ಮುನ್ನಡೆ ಅಥವಾ ಅಭಿವೃದ್ಧಿ, ರೋಚಕ, ಕುತೂಹಲಕಾರಿ, ಸೋಜಿಗದಾಯಕ, ಪ್ರವೇಶ ದ್ವಾರ, ಒಳ ಹೋಗುವ ಮುಖ್ಯ ಬಾಗಿಲು, ನೀಟಾಗಿ, ಅಂದವಾಗಿ, ಸೊಗಸಾಗಿ. ಇವಿಷ್ಟು ಪದಗಳ ಅರ್ಥ. ಎಲ್ಲೆಲ್ಲಿ ಮಹಾಪ್ರಾಣ ಅಕ್ಷರಗಳಿದ್ದಾವೆ ಅಲ್ಲೆಲ್ಲ ನೀವು ಪದಗಳ ಸರಿ ರೂಪ ಅಥವಾ ಶುದ್ಧ ರೂಪಕ್ಕೂ ನೋಟ್ ಮಾಡ್ಕೊಳ್ಳಿ. ವಿವರ ತಿಳಿಯಿರಿ ಅಂತ ಕೆಲವೊಂದು ಕಡೆ ಕೊಟ್ಟಿರ್ತಾರೆ. ಇಲ್ಲಿ ನಮಗೆ ಎಲ್ಲವೂ ಬೇಕಾಗಿಲ್ಲದೆ ಇರ್ಬೋದು, ಆದರೆ ಕೆಲವೊಂದು ಬೇಕಾಗ್ತವೆ. ಜನಕ ಮಹಾರಾಜ, ಮಿಥಿಲೆಯ ರಾಜ, ಸೀತೆಯ ತಂದೆ. ತಾಳ್ಮೆಗಿಡು, ಇದು ನುಡಿಗಟ್ಟಿ ಕೊಡ್ತಾರೆ. ಸಹನೆ ಕಳೆದುಕೊಳ್ಳು, ಕೋಪಕ್ಕೆ ಒಳಗಾಗು. ನುಡಿಗಟ್ಟುಗಳನ್ನ ಕೊಟ್ಟಾಗ ಇವೆರಡನ್ನೂ ಕೊಟ್ಟಿರಲ್ಲ, ಅಥವಾ ಇದರಲ್ಲಿ ಯಾವ್ದು ಉತ್ತರ ಸರಿ ಯಾವ್ದು ಬರೀಬೇಕು ಅಂದರೆ ಅವರು ಯಾವ್ದಾದ್ರು ಒಂದು ಕೊಟ್ಟಿರ್ತಾರೆ. ಅಲ್ಲಿರುವಂಥ ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋಬೇಕು.
ಸಂಸ್ಕೃತಿ ದೇಶದ ನಾಗರಿಕತೆಯ ಸಾರ, ರಾಷ್ಟ್ರೀಯ ಸಂಸ್ಕಾರ. ರಾಜ್ಯಪಾಲ ರಾಜ್ಯದ ಮುಖ್ಯಸ್ಥ, ರಾಜ್ಯದ ಪ್ರಥಮ ಪ್ರಜೆ. ಇವೆಲ್ಲ ನಿಮಗೆ GK ಬೇಕಾಗ್ತವೆ. ವಿಶ್ವವಿದ್ಯಾಲಯ ಮತ್ತು ವಿಶ್ವವಿದ್ಯಾನಿಲಯ ಯಾವ್ದು ಸರಿ ಅಂದರೆ ಎರಡು ಸರಿ, ಎರಡನ್ನೂ ಬಳಸ್ತಾರೆ. ಕೆಲವೊಂದು ಕಡೆ ವಿಶ್ವವಿದ್ಯಾನಿಲಯ ಅಂತ ಇದ್ದರೆ ಕೆಲವೊಂದು ಕಡೆ ವಿಶ್ವವಿದ್ಯಾಲಯ ಅಂತ ಇದೆ. ಅವೆರಡರೂ ಅರ್ಥ ಬೇರೆ ಆಗುತ್ತಷ್ಟೇ, ಅಲ್ಪ ಸ್ವಲ್ಪ ಬದಲಾವಣೆ ಆಗುತ್ತೆ. ಅವೆರಡೂ ಸರಿನೇ. ಉನ್ನತ ಶಿಕ್ಷಣ ನೀಡುವಂಥ ಸಂಸ್ಥೆಗಳು. ಕುಲಪತಿ ವಿಶ್ವವಿದ್ಯಾನಿಲಯದ ಮುಖ್ಯಸ್ಥರು. ಕುಲಪತಿ, ಉಪಕುಲಪತಿ, ರಿಜಿಸ್ಟರ್ ಅಂದರೆ ಕುಲ ಸಚಿವರು, ಚಾನ್ಸಲರ್ ಅಂದರೆ ಕುಲಪತಿ, ವೈಸ್ ಚಾನ್ಸಲರ್ ಅಂದರೆ ಉಪಕುಲಪತಿ. ಬುದ್ಧಿ ಕಲಿಸು, ತಿಳಿವಳಿಕೆಯನ್ನು ಉಂಟು ಮಾಡು, ಇದು ನುಡಿಗಟ್ಟು. ವಚನ ಬದಲಿಸಿ ಬರೆಯಿರಿ ಅಂತ ಇದೆ. ವಚನ ಪದದ ಅರ್ಥ ವ್ಯಾಕರಣದ ಪರಿಭಾಷೆಯಲ್ಲಿ ಸಂಖ್ಯೆ. ಒಂದನ್ನ ಸೂಚಿಸ್ತಾ ಇದ್ರೆ ಏಕವಚನ, ಒಂದಕ್ಕಿಂತ ಹೆಚ್ಚಿನ ಸೂಚಿಸ್ತಾ ಇದ್ರೆ ಬಹುವಚನ, ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಸೂಚಿಸ್ತಾ ಇದ್ರೆ ಬಹುವಚನ. ಕನ್ನಡದಲ್ಲಿ ದ್ವಿವಚನ ಇಲ್ಲ. ದ್ವಿವಚನ ಔಚಿತ್ಯವನ್ನು ಅರಿತು ಬರುತ್ತದೆ ಅಂತ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಹೇಳ್ತಾನಷ್ಟೇ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಏಕವಚನ ಮತ್ತು ಬಹುವಚನ ಅಂತ 2017 FDA ಕಣ್ಣುಗಳು ಅಂತ ಕೊಟ್ಟು ಅಲ್ಲಿ ಏಕವಚನ, ಬಹುವಚನ, ದ್ವಿವಚನ ಇದೆ. ಅವರು ಕೆ ಆನ್ಸರ್ ಬಿಟ್ಟಿದ್ದು ಬಹುವಚನ, ಆ ದ್ವಿವಚನ ಆನ್ಸರ್ನ ಕನ್ಸಿಡರ್ ಮಾಡಲಿಲ್ಲ. ಹಾಗಾಗಿ ನೀವು ವಚನ ಅಂದರೆ ಕನ್ನಡದಲ್ಲಿ ಎರಡು ಇರೋದು ಎರಡು. ಮತ್ತು ಏಕವಚನವನ್ನು ಪ್ರಕೃತಿ ಅಂದರೆ ಪದಗಳ ಮೂಲ ರೂಪನೇ ಸೂಚಿಸ್ತವೆ, ಬಹುವಚನವನ್ನು ಪ್ರತ್ಯಯಗಳು ಸೂಚಿಸ್ತವೆ. ಈಗ ಉದಾಹರಣೆಗೆ ಗಿಡ ಅನ್ನೋದು ಏಕವಚನ, ಮಗು ಅನ್ನೋದು ಏಕವಚನ. ಅಲ್ಲಿ ಏಕವಚನವನ್ನು ಸೂಚಿಸಲಿಕ್ಕೆ ಯಾವುದೇ ಪ್ರತ್ಯಯಗಳು ಬೇಕಾಗಿಲ್ಲ. ಪ್ರಕೃತಿ ಅಂದರೆ ಪದಗಳ ಮೂಲ ರೂಪನೇ ಸೂಚಿಸ್ತಾ ಇದೆ. ಆದರೆ ತಮ್ಮಂದಿರು ಬಹುವಚನ, ಪತ್ರಗಳು ಬಹುವಚನ. ಇಲ್ಲಿ ಗಳು ಅನ್ನೋದು ಬಹುವಚನ ಸೂಚಕ ಪ್ರತ್ಯಯ, ಅಂದಿರು ಅನ್ನೋದು ಬಹುವಚನ ಸೂಚಕ ಪ್ರತ್ಯಯ. ನಿಮಗೆ ಅಲ್ಲೇನಾದರೂ ಒಂದು ಪ್ರಶ್ನೆ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಪ್ರಕೃತಿನೇ ಪ್ರತ್ಯಯ, ಸಾರಿ, ವಚನವನ್ನ ಪ್ರಕೃತಿನೇ ಸೂಚಿಸ್ತವೆ, ಅಂದ್ರೆ ಪದಗಳ ಮೂಲ ರೂಪನೇ ಸೂಚಿಸ್ತವೆ. ಬಹುವಚನವನ್ನ ಮಾತ್ರ ಪ್ರತ್ಯಯಗಳು ಸೂಚಿಸ್ತವೆ. ಬಹುವಚನವನ್ನು ಸೂಚಿಸಲಿಕ್ಕೆ ಪ್ರತ್ಯಯಗಳು ಬೇಕು. ಇಲ್ಲಿ ವಚನ ಬದಲಿಸಿ ಅಂತ ಕೇಳಿದ್ದಾರೆ. ಗಿಡ, ಗಿಡಗಳು, ತಮ್ಮಂದಿರು ಬಹುವಚನ ಇದೆ, ಏಕವಚನ ತಮ್ಮ, ಪತ್ರಗಳು ಬಹುವಚನ ಇದೆ, ಪತ್ರ ಏಕವಚನ, ಮಗು ಏಕವಚನ ಇದೆ, ಮಕ್ಕಳು ಬಹುವಚನ.
ಹಾಗೆ ಇಲ್ಲಿ ಪುಲ್ಲಿಂಗ ಅಥವಾ ಸ್ತ್ರೀಲಿಂಗಕ್ಕೆ ಪರಿವರ್ತಿಸಿ ಅಂತ ಅವ್ರು ಕೊಟ್ಟಿರೋದು ಅವನು ಪುಲ್ಲಿಂಗ, ಇವಳು ಸ್ತ್ರೀಲಿಂಗ, ಗೌಡತ್ತಿ ಸ್ತ್ರೀಲಿಂಗ, ಶರಣ ಪುಲ್ಲಿಂಗ. ಪುಲ್ಲಿಂಗ ಕೊಟ್ಟಿದ್ರೆ ಸ್ತ್ರೀಲಿಂಗಕ್ಕೆ, ಸ್ತ್ರೀಲಿಂಗ ಕೊಟ್ಟಿದ್ರೆ ಪುಲ್ಲಿಂಗಕ್ಕೆ. ಇತ್ತೀಚೆಗೆ ಈ ರೀತಿ ಲಿಂಗ ಬದಲಾವಣೆ ಮಾಡಿರುವಂಥ ಪ್ರಶ್ನೆಗಳು, ಲಿಂಗ ಬದಲಾವಣೆ, ವಚನ ಬದಲಾವಣೆ, ವಿಭಕ್ತಿ ಪಲ್ಲಟ, ವಚನ ಪಲ್ಲಟ, ಈ ಥರದ ಪ್ರಶ್ನೆಗಳನ್ನ ಸ್ವಲ್ಪ ಕೇಳ್ತಿದ್ದಾರೆ. ಅವನು, ಅವಳು ಪುಲ್ಲಿಂಗ ಇದೆ, ಸ್ತ್ರೀಲಿಂಗಕ್ಕೆ ಪರಿವರ್ತನೆ ಮಾಡಬೇಕು. ಇವಳು, ಇವನು, ಗೌಡತಿ ಗೌಡ, ಶರಣ ಶರಣೆ. ನೆಕ್ಸ್ಟು ಕೆಳಗಿನಗಳಿಗೆ 4 ಉದಾಹರಣೆ ಕೊಡಿ ಅಂತ. ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ. ನಾಮಪದ, ಅದರಲ್ಲಿ ವಸ್ತುವಾಚಕ, ಆ ವಸ್ತುವಾಚಕದಲ್ಲಿ 3 ಬಗೆ: ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ, ಅಥವಾ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಈ ರೀತಿನೇ ಕಲಿಯೋದು. ಈಗ ರೂಢನಾಮಕ್ಕೆ 4 ಉದಾಹರಣೆ ಅಂದರೆ ಮನೆ, ಮರ, ಕಲ್ಲು, ಮಣ್ಣು ಈ ಥರದವು. ಅಂಕಿತನಾಮಕ್ಕೆ ಊರುಗಳ ಹೆಸರು, ಮೈಸೂರು, ಬೆಂಗಳೂರು, ಕಲಬುರಗಿ, ಧಾರವಾಡ ಈ ರೀತಿ. ಇನ್ನು ಅನ್ವರ್ಥನಾಮಕ್ಕೆ ವಿಜ್ಞಾನಿ, ವ್ಯಾಪಾರಿ, ಶಿಕ್ಷಕ ಈ ರೀತಿ ಅನ್ವರ್ಥ ನಾಮಕ್ಕೆ. ರೂಢಿಯಿಂದ ಬಂದಂಥ ಶಬ್ದಗಳು ರೂಢನಾಮಗಳು. ಗುರುತಿಸ್ಲಿಕ್ಕೆ ಇಟ್ಟಂಥ ಹೆಸರುಗಳು, ಗುರುತು ಅಂದರೆ ಅಂಕಿತ ಅಂದರೆ ಗುರುತು, ಗುರುತಿಸ್ಲಿಕ್ಕೆ ಇಟ್ಟಂಥ ಹೆಸರುಗಳು ಅಂಕಿತ ನಾಮಗಳು. ವ್ಯಕ್ತಿಯ ಸ್ವಭಾವ, ಗುಣ ಇದಕ್ಕೆ ಅನ್ವಯಿಸಿ ಹೇಳುವಂಥವು ಅನ್ವರ್ಥನಾಮಗಳು. ಇಲ್ಲಿ ರೂಢಿಯಿಂದ ಅಂದರೆ ಇಷ್ಟೇ, ಭಾಷೆಯ ಪ್ರಾರಂಭದಿಂದ ಅಂತ ಬೇಕಾದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಭಾಷಾ ವಿಜ್ಞಾನದಲ್ಲಿ ಯಾದೃಚ್ಛಿಕತೆ ಅಂತ ಬರುತ್ತೆ, ಇಚ್ಛೆಯಿಂದ ವ್ಯಕ್ತಪಡಿಸುವಂಥದ್ದು. ನಾವು ಹೇಳುವಂಥ ಶಬ್ದಕ್ಕೂ ಆ ವಸ್ತುಗೂ ಯಾವುದೇ ಸಂಬಂಧ ಇರಲ್ಲ, ಅದನ್ನು ಯಾದೃಚ್ಛಿಕತೆ ಅಂತ ಕರಿತೀವಿ. ಆ ಯಾದೃಚ್ಛಿಕತೆನೇ ರೂಢಿ, ಅವೇ ರೂಢನಾಮಗಳು.
ವರ್ಣಮಾಲೆ ಬಗ್ಗೆ ಇರುವಂಥದ್ದು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 19 ಅಕ್ಷರ, ಸಾರಿ 49 ಅಕ್ಷರ. ವರ್ಣಮಾಲೆ, ವರ್ಣ, ಅಕ್ಷರ, ಶಬ್ದ, ಈ ರೀತಿ ಬೇರೆ ಬೇರೆ ಧ್ವನಿ, ಈ ರೀತಿ ಬೇರೆ ಬೇರೆಗಳು ಪದಗಳು ಬಳಕೆ ಆಗ್ತವೆ. ಆದರೆ ಹೆಚ್ಚು ನಾವು ಬಳಸುವಂಥದ್ದು ವರ್ಣಮಾಲೆ. 49. ಇದರಲ್ಲಿ ಮೂರು ಗುಂಪು ಪ್ರಮುಖವಾಗಿ: ಸ್ವರಗಳು, ವ್ಯಂಜನಗಳು, ಯೋಗವಾಹ. ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಗಳು 2. ಈ ಶ್ವಾಸಕೋಶದಿಂದ ಹೊರಟಂಥ ಧ್ವನಿ ಯಾವುದೇ ಅಡೆತಡೆ ಉಂಟಾಗಲಿಲ್ಲ ಅಂದರೆ ಅವು ಸ್ವರಗಳು. ಶ್ವಾಸಕೋಶದಿಂದ ಹೊರಟಂಥ ಉಸಿರಿಗೆ ಅಡೆತಡೆ ಉಂಟಾದರೆ ಆಗ ಹುಟ್ಟುವಂಥವು ವ್ಯಂಜನಗಳು. ಈ ಸ್ವರದಲ್ಲಿ ಮತ್ತೆ ನಾವು ಎರಡು ವಿಧ ಹೇಳ್ತೀವಿ, ಹ್ರಸ್ವಸ್ವರ ಮತ್ತು ದೀರ್ಘಸ್ವರ. ಹ್ರಸ್ವಸ್ವರಗಳು 6, ದೀರ್ಘ ಸ್ವರಗಳು 7. ಯೋಗವಾಹಗಳು ಎರಡು ವಿಧ ಅಂತ ಇದೆ. ಯೋಗವ 2, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಇನ್ನು ವ್ಯಂಜನಗಳನ್ನು ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು ಅಂತ. 34ರಲ್ಲಿ 25 ವರ್ಗೀಯ ವ್ಯಂಜನ, 9 ಅವರ್ಗೀಯ ವ್ಯಂಜನ. ವರ್ಗ ಅಂದರೆ ಗುಂಪು. 25ನ ಗುಂಪು ಮಾಡಿದ್ದೀವಿ 5. ಆ ಗುಂಪು ಮಾಡಿರೋದ್ರಿಂದ ಅವನ್ನ ವರ್ಗೀಯ ಅಂತ ಕರಿತೀವಿ. ವರ್ಗ ಮಾಡಲಿಕ್ಕೆ ಆಗುವಂಥವು. ವರ್ಗ ಮಾಡಬೇಕಾದ್ರೆ ಆಧಾರ ಅವು ಹುಟ್ಟುವಂಥ ಸ್ಥಳ ಅಥವಾ ಧ್ವನಿ ಪೆಟ್ಟಿಗೆ. ಆದರೆ ಈ 9 ಇದಾವಲ್ಲ ಅವರ್ಗೀಯ ವ್ಯಂಜನಗಳು, ಅವನ್ನ ಗುಂಪು ಮಾಡಲ್ಲ ನೋಡಿ. 3 3 3 ಅಂತನೋ ಅಥವಾ 4 5 ಅಂತನೋ ಈ ರೀತಿ ಗುಂಪು ಮಾಡಲ್ಲ. ಅವನ್ನ ನಾವು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಪರೀಕ್ಷೆನಲ್ಲಿ ವರ್ಗೀಯ ವ್ಯಂಜನ ಕೇಳಿದಾರೋ, ಅವರ್ಗೀಯ ವ್ಯಂಜನ ಕೇಳಿದಾರೋ ಅಥವಾ ವ್ಯಂಜನಗಳನ್ನ ಕೇಳಿದಾರಂತ ನೋಡಿಕೊಂಡು ಆನ್ಸರ್ ಮಾಡಿ. ಅದು ಸ್ವಲ್ಪ ತಪ್ಪಾಗುವಂಥ ಸಾಧ್ಯತೆಗಳು ಇರ್ತವೆ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ಬಗೆ: ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕ ಅಕ್ಷರಗಳು. ಅಲ್ಪ ಪ್ರಾಣ ಪ್ರಾಣ ಅಂದರೆ ಉಸಿರು, ಅಲ್ಪ ಅಂದರೆ ಕಡಿಮೆ, ಮಾ ಅಂದರೆ ಹೆಚ್ಚು, ಪ್ರಾಣ ಅಂದರೆ ಉಸಿರು. ಕಡಿಮೆ ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳು ಅಲ್ಪ ಪ್ರಾಣಗಳು, ಹೆಚ್ಚು ಉಸಿರನ್ನ ಬಳಸ್ಕೊಳ್ಳುವಂಥವು ಮಹಾಪ್ರಾಣಾಕ್ಷರಗಳು. ನಾಸಿಕ ಅಂದರೆ ಮೂಗು, ಅನು ಅಂದರೆ ಸಹಾಯ. ಮೂಗಿನಿಂದ ಉಚ್ಚರಿಸುವ ಅಕ್ಷರಗಳು ಅಂತ ಕೆಲವೊಂದು ಕಡೆ ಇರುತ್ತೆ. ಕೆಲವೊಂದು ಕಡೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಹಾಗೆ ಕೇಳಿದ್ದಾರೆ. ಆದರೆ ಕರೆಕ್ಟಾಗಿ ಅದನ್ನು ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳು ಅಂತಲೇ ನೀವು ನೋಟ್ ಮಾಡ್ಕೊಳ್ಳಿ. ಅನುನಾಸಿಕಗಳು 5, ಮಹಾಪ್ರಾಣಗಳು 10, ಅಲ್ಪ ಪ್ರಾಣಗಳು 10. ಇನ್ನು ಗುಣಿತಾಕ್ಷರಗಳು ಅಂತ ಬರ್ತವೆ. ಅದರಲ್ಲಿ ವ್ಯಂಜನಕ್ಕೆ ಸ್ವರ ಸೇರಿದ್ರೆ, ಅವು ಗುಣಿತಾಕ್ಷರಗಳಾಗ್ತವೆ. ಉದಾಹರಣೆಗೆ ಇಲ್ಲಿ ಕಾಗೆ ಆ ಸೇರ್ಕೊಂಡಿದೆ, ಕಾ, ಕಾಗೆ ಓ ಸೇರ್ಕೊಂಡಿದೆ, ಕೋ. ಆದರೆ ತುಂಬ ಜನಕ್ಕೆ ಅನ್ಸೋದು ಅಥವಾ ಪರೀಕ್ಷೆನಲ್ಲಿ ನಿಮಗೆ ಅನ್ಸೋದು, ತಕ್ಷಣಕ್ಕೆ ಅನ್ಸೋದು, ಈ ಕ್ರೂ ಇದೆಯಲ್ಲ ಇದು ಒತ್ತಕ್ಷರ, ದ್ವಿತ್ವಾಕ್ಷರ, ಸಂಯುಕ್ತಾಕ್ಷರ ಅಂತ ಅನ್ಸುತ್ತೆ. ಆದರೆ ಅದು ಒತ್ತಕ್ಷರ ಅಲ್ಲ, ಗುಣಿತಾಕ್ಷರ. ನಿಮಗೆ ಇದು ಎಲ್ಲಿ ಬೇಕಾಗುತ್ತೆ ಅಂದರೆ ಛಂದಸ್ಸಲ್ಲಿ ಬೇಕಾಗುತ್ತೆ. ಛಂದಸ್ಸಿನ ಮೇಲೆ ಏನಾದ್ರು ಪ್ರಶ್ನೆ ಕೇಳಿದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ ಅಂತ ನಿಯಮ ಇದೆ. ಇದನ್ನ ನೀವೇನಾದರೂ ಕ್ರೂನ ಒತ್ತಕ್ಷರ ಅಂತ ಭಾವಿಸಿದ್ರೆ ಅದ್ರ ಹಿಂದಿನ ಅಕ್ಷರ ಗುರು ಹಾಕೊಂಡ್ರೆ ಅಲ್ಲಿ ಲಘು ಗುರು ತಪ್ಪಾಗುತ್ತೆ. ಲಘು ಗುರು ತಪ್ಪಾದ್ರೆ ಗಣವಿಂಗಡಣೆ ತಪ್ಪಾಗುತ್ತೆ. ಗಣವಿಂಗಡಣೆ ತಪ್ಪಾದ್ರೆ ಪ್ರಶ್ನೆಗಳು ತಪ್ಪಾಗ್ತವೆ. ಹಾಗಾಗಿ ನೀವು ನೋಡ್ಕೋಬೇಕು. ಕ್ರೂ ಅನ್ನೋದು ಅಂದರೆ ವ್ಯಂಜನಗಳಿದಾವಲ್ಲ, ಆ ವ್ಯಂಜನಗಳಿಗೆ ಈ ರೂ ಸೇರ್ಕೊಂಡ್ರೆ ಅದು ಕ್ರೂ ಆಗುತ್ತೆ. ಇದು ಒತ್ತಕ್ಷರ ಅಲ್ಲ, ಗುಣಿತಾಕ್ಷರ. ಈ ಥರದವೆಲ್ಲ ಒಂದ್ ಕಡೆ ನೋಟ್ ಮಾಡ್ಬೇಕಾದ್ರೆ ನೀವು ಇಟ್ಕೋಬಹುದು. ಇಲ್ಲಿ 3 ಉದಾಹರಣೆ ಕೊಟ್ಟಿದ್ದಾರೆ ಅಷ್ಟೇ, ನೀವು ಯಾವ್ದು ಬೇಕಾದ್ರೂ ತಗೋಬಹುದು. ಅದೇ ರೀತಿ ಕಾ ಪ್ಲಸ್ I ಅನ್ನೋದು ಕೈ, ಅದು ಅಷ್ಟೇ ನಿಮಗೆ ಒತ್ತಕ್ಷರ ಅಂತ ಅನ್ಸುತ್ತೆ, ಅದು ಗುಣಿತಾಕ್ಷರ. ನಿಮಗೆ ಇನ್ನೊಂದು ರೀತಿ ಪ್ರಶ್ನೆಗಳು ಬರ್ತವೆ. ಒಂದು ಪದವನ್ನ ಕೊಟ್ಟು ಬಿಡಿಸಿ ಬರೆಯೋಕೆ ಕೇಳ್ತಾರೆ. ಬಿಡಿಸಿ ಬರೆಯೋದು ಅಂದ್ರೆ ನೀವಲ್ಲಿ ಅಕ್ಷರಗಳನ್ನ ಬಿಡಿಸಿ ಬರಿಬೇಕು. ಅಕ್ಷರಗಳನ್ನ ಬಿಡಿಸ್ಬೇಕಾದ್ರೆ ಇಲ್ಲಿ ಬಾಯಾರಿಕೆ ಅಂತ ಕೊಟ್ಟಿದ್ದಾರೆ. ಬಾ 2 ಅಕ್ಷರ ಇರ್ತವೆ, ಯಾ 2 ಅಕ್ಷರ ಇರ್ತವೆ, ರಿ 2 ಅಕ್ಷರ ಇರ್ತವೆ, ಕೆ 2 ಅಕ್ಷರ ಇರ್ತವೆ. ಅದನ್ನ ಬಿಡಿಸ್ಬೇಕು. ಮತ್ತೆ ಇನ್ನೊಂದು ಕೃತಕ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಕಾಗೆ ರೂ ಸೇರ್ಕೊಂಡಿರೋದು, ತಾಗೆ ಆ ಸೇರ್ಕೊಂಡಿರೋದು, ಕಾಗೆ ಆ ಸೇರ್ಕೊಂಡಿರೋದು. ಇಲ್ಲಿ ಏನು ನಿಮಗೆ ಬಿಡಿಸ್ ಬರೆಯೋಕೆ ಕೇಳ್ತಾರಲ್ಲ, ಬಿಡಿಸ್ ಬರೆಯೋಕೆ ಕೇಳಿದಾಗ ಅದೇನು ತುಂಬಾ ಕಠಿಣವಾದಂಥ ಪ್ರಶ್ನೆ ಏನಲ್ಲ, ಸರಳವಾದಂಥ ಪ್ರಶ್ನೆ. ಆದ್ರೆ 4 ಆಪ್ಷನ್ ಕೊಟ್ಟಿರ್ತಾರಲ್ಲ, ಆ 4 ಆಪ್ಷನ್ಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯನ್ನ ಮಾಡಿರ್ತಾರೆ. ಆ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿದಾಗ ಆಪ್ಷನ್ಗಳ ನಡುವೆ ಗೊಂದಲ ಆಗುತ್ತೆ. ಇಂಥ ಪ್ರಶ್ನೆಗಳನ್ನ ಸ್ವಲ್ಪ ಹೆಚ್ಚು ಸಮಯವನ್ನು ತಗೊಂಡು ನೀವು ಅಟೆಂಡ್ ಮಾಡಿ.
ಸಂಯುಕ್ತ ಅಕ್ಷರಗಳು. ಸಂಯುಕ್ತ ಅಕ್ಷರ, ಸಮ್ ಅಂದರೆ ಚೆನ್ನಾಗಿ, ಯುಕ್ತ ಅಂದರೆ ಸೇರೋದು, ಚೆನ್ನಾಗಿ ಸೇರಿರ್ತಕ್ಕಂಥ ಅಕ್ಷರಗಳು ಅಂತ. ಸ್ವರಕ್ಕೆ ಸ್ವರ ಸೇರಿಕೊಂಡು ಗುಣಿತಾಕ್ಷರ ಆದರೆ, ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ದ್ವಿತ್ವಾಕ್ಷರ ಆಗ್ತವೆ ಅಥವಾ ಸಂಯುಕ್ತಾಕ್ಷರ ಆಗ್ತವೆ ಅಥವಾ ಒತ್ತಕ್ಷರ ಆಗ್ತವೆ. ಸ್ವರದ ಸಹಾಯದಿಂದ ಸ್ವರಕ್ಕೆ ಸ್ವರ ಗುಣಿತಾಕ್ಷರ, ವ್ಯಂಜನಕ್ಕೆ ವ್ಯಂಜನ ಸಂಯುಕ್ತಾಕ್ಷರ. ಈ ಸಂಯುಕ್ತಾಕ್ಷರಕ್ಕೆ ಒತ್ತಕ್ಷರ ಅಥವಾ ದ್ವಿತ್ವಾಕ್ಷರ ಅಂತನೂ ಕೆಲವೊಂದು ಕಡೆ ಏನಾಗಿರುತ್ತೆ ಅಂದರೆ ಈ ಸಜಾತಿಯ ಸಂಯುಕ್ತಾಕ್ಷರಗಳಿಗೆ ಮಾತ್ರ ದ್ವಿತ್ವಾಕ್ಷರ ಅಂತ ಮೆನ್ಷನ್ ಆಗಿರುತ್ತೆ. ನೀವು ಅದನ್ನು ಓದ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಏನು ಆ ರೀತಿ ಪ್ರಶ್ನೆಗಳು ಗೊಂದಲ ಮಾಡಲ್ಲ. ಈ ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ, ಇಲ್ಲಿ ಹೆಚ್ಚು ಪ್ರಶ್ನೆಗಳಾಗ್ತಿರ್ತವೆ ಯಾವಾಗಲೂ. ಸಜಾತಿಯ ಸಂಯುಕ್ತ ಅಕ್ಷರಗಳು, ವಿಜಾತಿಯ ಸಂಯುಕ್ತ ಅಕ್ಷರಗಳು. ಯಾವುದು ಸಜಾತಿಯ ಸಂಯುಕ್ತಾಕ್ಷರ, ಯಾವುದು ವಿಜಾತಿಯ ಸಂಯುಕ್ತಾಕ್ಷರ, ಯಾವುದು ಸಜಾತಿಯ ಸಂಯುಕ್ತಾಕ್ಷರ ಅಲ್ಲ, ಯಾವುದು ವಿಜಾತಿಯ ಸಂಯುಕ್ತಾಕ್ಷರ ಅಲ್ಲ, ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಿರ್ತಾರೆ. 3 ಕೊಟ್ಟು 3 1 1 3 ಈ ರೀತಿ. ಇಲ್ಲಿ ಹಗ್ಗ ಅಂತ ಒಂದು ಪದ ಇದೆ ನೋಡಿ, ಆ ಗಾಗೆ ಗಾ ಸೇರ್ಕೊಂಡು ಆಮೇಲೆ ಆ ಸ್ವರ ಸೇರ್ಕೊಂಡು ಇದನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಎರಡು ವ್ಯಂಜನಗಳು ಒಂದಕ್ಕೊಂದು ಸೇರಿದು, ಅವೆರಡು ಅಂದರೆ ಎರಡು ಇರ್ತವೆ, ಅದು ಒಂದೇ ವ್ಯಂಜನ, ಅಂದರೆ ಎರಡು ಇರ್ತವಷ್ಟೇ, ಅಥವಾ ಒಂದೇ ಜಾತಿಯ ಎರಡು ವ್ಯಂಜನಗಳು ಅಂತಲೂ ಅಲ್ಲಿ ಡೆಫಿನೇಷನ್ನ ಬಳಸ್ಬೋದು. ಇನ್ನು ಬೇರೆ ಬೇರೆ ಜಾತಿಯ ಅಥವಾ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರ್ಕೊಂಡಿದ್ರೆ ಅದನ್ನು ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇಲ್ಲಿ ರಕ್ತ ಅನ್ನುವಂಥ ಪದ ಕೊಟ್ಟಿದ್ದಾರೆ. ಕಾಗೆ ತಾ ಸೇರ್ಕೊಳುತ್ತೆ, ಆಮೇಲೆ ಸ್ವರದ ಸಹಾಯ ಆ ಸೇರ್ಕೊಂಡು ನೋಡಿ ರಕ್ತ, ಇಲ್ಲಿ ರಾ ಇದೆ. ಪದದ ಆರಂಭದಲ್ಲಿ ನಮಗೆ ವಿಜಾತಿಯ ಸಂಯುಕ್ತಾಕ್ಷರಗಳನ್ನ ಉಚ್ಚಾರಣೆ ಮಾಡೋಕ್ಕಾಗಲ್ಲ. ಈಗ ನೋಡಿ, ಕ ತ ಆ ಅದನ್ನು ಉಚ್ಚಾರಣೆ ಮಾಡ್ಬೇಕಾದ್ರೆ ರಕ್ತ ಹಿಂದಕ್ಕೆ ನಮಗೆ ರಾ ಬೇಕು. ಇದು ದ್ರಾವಿಡ ಭಾಷೆಗಳಲ್ಲಿ ಅಥವಾ ಕನ್ನಡ ಭಾಷೆಯ ವಿಶಿಷ್ಟವಾದಂಥ ಲಕ್ಷಣ. ಪದದ ಆರಂಭದಲ್ಲಿ ವಿಜಾತಿಯ ಸಂಯುಕ್ತಾಕ್ಷರಗಳು ಕನ್ನಡ ಭಾಷೆಯಲ್ಲಿ ಇಲ್ಲ. ಇನ್ನು ಪದಗಳು ಅರ್ಥ ಇದೆ. ನಿಮಗೆ ಟೆಕ್ಸ್ಟ್ ಬುಕ್ಗಳು ಬೇಕು ಅಂದರೆ ಎಲ್ಲ ಫ್ರೀಯಾಗಿ PDFಗಳಿದ್ದಾವೆ. ನೀವು DSCRT ವೆಬ್ಸೈಟಲ್ಲಿ ಹೋದರೆ ಡೌನ್ಲೋಡ್ ಮಾಡ್ಕೋಬೋದು.
ವೆಬ್ಸೈಟಲ್ಲಿದೆ, ಡೌನ್ಲೋಡ್ ಮಾಡ್ಕೋಬೋದು. ಟೆಕ್ಸ್ಟ್ ಬುಕ್ಗಳನ್ನ ತುಂಬ ಚೆನ್ನಾಗಿ ಓದ್ಕೊಳ್ಳಿ, ಒಂದು ಕಡೆ ನೋಟ್ಸ್ ಮಾಡ್ಕೊಳ್ಳಿ. ಕಾರಣ ಏನು ಅಂತ ಹೇಳಿದ್ರೆ ಟೆಕ್ಸ್ಟ್ ಬುಕ್ಗಳನ್ನ ಕೊನೆಯ ಸಮಯದಲ್ಲಿ ಓದಲಿಕ್ಕೆ ಆಗಲ್ಲ. ನಾನು ಇದು 23ನೇ ಕ್ಲಾಸು. ಒಂದು ವೇಳೆ ಯಾರಾದರೂ 22 ಕ್ಲಾಸ್ಗಳನ್ನ ಕೇಳಿಲ್ಲ ಅಂದರೆ ಎಲ್ಲ ಯೂಟ್ಯೂಬಲ್ಲಿದೆ, ಪ್ಲೇ ಲಿಸ್ಟ್ ಮಾಡಿದ್ದೀನಿ, ನೋಡಿ. ನಿಮಗೆ ಸಾಮಾನ್ಯ ಕನ್ನಡ group C, non technical, FDA, SDA, VA, PDO ಈ ಥರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಆಗಸ್ಟ್ 1ನೇ ತಾರೀಕಿಂದ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾಯಿದೆ. ಆ ಬ್ಯಾಚ್ ಕೋರ್ಸ್ ನಿಮಗೆ ಮಾಹಿತಿ ಬೇಕು ಅಂದರೆ ನೀವು ಇದಕ್ಕೆ ಕಾಲ್ ಮಾಡಿ. ನಿಮಗೇನಾದ್ರು ಡೌಟ್ ಇದ್ದರೆ ಕೇಳಿ, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಕ್ಲಾಸ್ ಇಷ್ಟ ಆಗ್ತಾ ಇದ್ದರೆ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಸಲಹೆ, ಸೂಚನೆ, ಮಾರ್ಗದರ್ಶನಗಳಿದ್ದರೆ ತಿಳಿಸಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ ಇದೆ, ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲೂ ನೀವು ಉಚಿತವಾಗಿ ಕ್ಲಾಸ್ನ ಕೇಳ್ಬೋದು. ಈಗ ಪ್ರದೀಪ್ ಅವರು ಮತ್ತು ದೀಪು ಅವರು ಕ್ಲಾಸ್ ಲೈವ್ ಆಗಿದ್ದಾರೆ, ಜಾಯಿನ್ ಆಗಿ, ಸಾರಿ ಲೈವ್ ಆಗಿ ಜಾಯಿನ್ ಆಗಿದ್ದಾರೆ. Okay, thank you. ಸಂಜೆ ಮತ್ತೆ ಕ್ಲಾಸ್ ಇರುತ್ತೆ, ಅದನ್ನು ನಾನು ಟೆಲಿಗ್ರಾಮ್ ಚಾನಲ್ ನಿಮಗೆ ಅಪ್ಡೇಟ್ ಮಾಡ್ತೀನಿ.